ಕಾಂಗ್ರೆಸ್ನಲ್ಲಿ ಸಿಎಂ ಡಿಸಿಎಂ ಪಟ್ಟದ ಸಂಘರ್ಷ, ಫೈಟ್ ಏನು ಓಪನ್ ವಾರ್ ನಡೀತಾ ಇದೆಯಲ್ಲ, ಇದರ ಹಿಂದೆ ಇರುವಂತಹ ಕಾಣದ ಕೈಗಳು ಯಾವುದು? ಆ ಕಾಣದ ಕೈಗಳ ಪರ್ಟಿಕ್ಯುಲರ್ ಡೀಟೇಲ್ಸ್ನ ಯಾರು ಯಾಕೆ ಮಾಡಿಸ್ತಾ ಇದ್ದಾರೆ, ಎಲ್ಲ ವಿವರವನ್ನ ನಾನು ನಿಮಗೆ ಕೊಡ್ತೀನಿ. ನೋಡಿ, ಸುಮ್ಮನೆ ಆಗ್ತಾ ಇಲ್ಲ ಇದು. ಈ ಗೊಂಬೆ ಆಟದ ಹಿಂದೆ ಸೂತ್ರಧಾರ ಇದ್ದಾನೆ. ಈಗ ತೊಗಲು ಗೊಂಬೆ ಆಡಿಸ್ಬೇಕಿದ್ರೆ ಹಿಂದ್ಗಡೆ ತೆರೆ ಹಿಂದೆ ನಿಂತ್ಕೊಂಡಂತ ವ್ಯಕ್ತಿ ಆತನ ಕೈಗಳೇ ಆಡಿಸ್ತಾ ಇರೋದು. ಆ ಕೈಗಳು ಯಾವುದು? ಈಗ ಆಡಿಸುವ ಆತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ ಅಂತಾರಲ್ಲ, ಆ ರೀತಿಯ ಕೈ ಚಳಕ ಇದು. ಅದು ಯಾರ ಕೈ ಚಳಕ? ಅದೇ ಡೀಟೇಲ್ಸ್ ನ ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕಾಂಗ್ರೆಸ್ ಅಲ್ಲಿ ಏನ್ ನಡೀತಾ ಇದೆಯಲ್ಲ, ಆ ಕಡೆ ಚಂದ್ರಶೇಖರ್ ಸ್ವಾಮೀಜಿಯವರು ಡಿಕೆ ಶಿವಕುಮಾರೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೊಟ್ಟಂತ ಹೇಳಿಕೆ, ಈ ಕಡೆ KN Rajanna, Zameer Ahmed Khan, Satish Jarkiholi, ಹೀಗೆ ಸರಣಿಯಾಗಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ಬೇಕು, ಅವರೇ ಇನ್ನು 10 ವರ್ಷ ಸಿಎಂ, ಹೆಚ್ಚುವರಿ DCM ಹುದ್ದೆ ಸೃಷ್ಟಿ ಆಗ್ಬೇಕು, ಎಲ್ಲ ಹೇಳಿಕೆಗಳಿದೆಯಲ್ಲ, ಇದು ಸುಮ್ಮನೆ ಬಂದಂತ ಹೇಳಿಕೆ ಅಲ್ಲ. ಇದರ ಹಿಂದೆ ಕಾಣದ ಕೈಗಳ ಕೈವಾಡ ಇದ್ದೇ ಇದೆ. ನಾನು ಹೇಳದ್ನಲ್ಲ, ಸೂತ್ರಧಾರ ಇದ್ದಾನೆ ಇದರ ಹಿಂದೆ. ಇಲ್ಲದೆ ಹೋದ್ರೆ ನೀವು ಗಮನಿಸಿ, ಈ ಹಿಂದೆನೂ ಎಲ್ಲ ಇಂಥ ವಾಕ್ಸಮರ ನಡೆದಿದೆ. ಆದ್ರೆ ಯಾವಾಗ AICC ಮಧ್ಯಪ್ರವೇಶ ಮಾಡಿ ಶಿಸ್ತು ಕ್ರಮದ ಎಚ್ಚರಿಕೆ ಕೊಡ್ತು, ಆಗೆಲ್ಲ ಸುಮ್ಮನಾಗಿದ್ದಾರೆ. ಆದ್ರೆ ಈಗ ಸುಮ್ಮನಾಗ್ತಾ ಇಲ್ಲ. ಹಾಗಾದ್ರೆ ಯಾರು ಬೆನ್ನ ಹಿಂದೆ ಇರೋದು? ಸ್ವಾಮೀಜಿಯವರು ಹೇಳಿಕೆ ಕೊಡಬೇಕಿದ್ರು ಕೂಡ ಒಬ್ರು ಬೆನ್ನ ಹಿಂದೆ ಇದ್ದಾರೆ. ಈಗ ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರು ಲಿಫ್ಟ್ ಅಲ್ಲಿ ಹೋಗ್ತಾ ಮಾತನಾಡ್ಕೊಂಡು ಹೋದ್ರು, ಅದು ರೆಕಾರ್ಡು ಆಯ್ತು. ಏನಂತ? ಇದು ಹೇಳ್ಕೊಟ್ಟು ಹೇಳ್ಸಿರೋದು ಸ್ವಾಮೀಜಿ ಹತ್ರ ಅಂತ ಹೇಳಿ ಅವರು ನೇರವಾಗಿ ಹೇಳಿದ್ರು. ಅಲ್ಲಿಗೆ ಸ್ವಾಮೀಜಿ ಬಾಯಲ್ಲಿ ಯಾರೋ ಹೇಳ್ಕೊಟ್ಟು ಹೇಳ್ಸಿರೋದು, ಯಾರದು? ಈ ಕಡೆ KN Rajanna, Zameer Ahmed Khan ಇವರ ಬಾಯಲ್ಲಿ ಹೇಳಿಸಿದ್ಯಾರು, ಅವ್ರಿಗೆ ಹೇಳ್ಕೊಟ್ಟಿದ್ಯಾರು, ಹಾಗೂ ಇದೆಲ್ಲದರ ಹಿಂದೆ ಇರುವಂತ ಕೈಗಳು ಯಾವುದು, ರಿಮೋಟ್ ಕಂಟ್ರೋಲ್ ಯಾವುದು? ಎಸ್ ನೋಡಿ, ಬೇರೆ ಯಾರು ಅಲ್ಲ, AICCಯ ಎಚ್ಚರಿಕೆಯ ನಂತರವೂ ಕೂಡ ಹೇಳಿಕೆಗಳು ಬರುತ್ತೆ ಅಂದ್ರೆ ಇಂತಹ ಕೆಲವು ಡೆವಲಪ್ಮೆಂಟ್ ಹಿಂದೆ ದೆಹಲಿ ಮಟ್ಟದ ನಾಯಕರೇ ಇರ್ತಾರೆ, ಹೈಕಮಾಂಡ್ನ ನಾಯಕರೇ ಇರ್ತಾರೆ. ಅದರ್ವೈಸ್ ಸಾಧ್ಯ ಇಲ್ಲ. ಇಷ್ಟೊಂದು ಬಂಡ ಧೈರ್ಯ ಬರೋದಿಲ್ಲ. ಈ ಬಂಡ ಧೈರ್ಯ ಬರಬೇಕಿದ್ರೆ ದೆಹಲಿ ಮಟ್ಟದ ನಾಯಕರ ಒಂದು ಕೀ ಇದ್ರೇನೆ ಸಾಧ್ಯ. ಅವ್ರು ಕೀ ಕೊಟ್ರೇನೆ ಈ ಕಡೆ ಗೊಂಬೆ ಕುಣಿಯೋದು, ಗೊತ್ತಾಯ್ತಾ? ಹಾಗೇ ಕುಣಿತಾ ಇರೋದು ಇವರು. ಹಾಗಾದ್ರೆ ಯಾರು ದೆಹಲಿ ಮಟ್ಟದಲ್ಲಿರೋದು? ಒಂದಂತೂ ಸ್ಪಷ್ಟ, ನನಗೆ ಎಲ್ಲ ಡೆವಲಪ್ಮೆಂಟ್ ನೋಡಿದಾಗ ಅನ್ಸಿದ್ದು, ಹೈಕಮಾಂಡ್ನ ಪಾತ್ರ ಇಲ್ಲದೆ ಇಷ್ಟರ ಮಟ್ಟಿಗೆ ಧ್ವನಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಮುಖ್ಯಮಂತ್ರಿ ಪಟ್ಟದ ಬಗ್ಗೆ. ನೋಡಿ, ಯಾವತ್ತು ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಯಲ್ಲಿ ಘೋಷಣೆ ಮಾಡಿದ್ರಲ್ಲ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ, ಬಹುಮತ ಪಡೆದಾಗ ದೆಹಲಿಯಲ್ಲಿ ಒಂದು ವಾರ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ದೊಡ್ಡ ಚಿಂತನ ಮಂಥನ ನಡೆದು, ಸಂಘರ್ಷ ನಡೆದು, ಕಡೆಗೆ KC Venugopal ಅವರು ಅನೌನ್ಸ್ ಮಾಡಿದಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಡಿಕೆ ಶಿವಕುಮಾರ್ ಏಕೈಕ ಉಪಮುಖ್ಯಮಂತ್ರಿ ಹಾಗೂ ಲೋಕಸಭೆ ಚುನಾವಣೆ ಮುಗಿಯುವವರೆಗೂ ಕೂಡ ಅವರು ಕೆಪಿಸಿಸಿ ಅಧ್ಯಕ್ಷ ಅಂತಲೇ ಅನೌನ್ಸ್ ಮಾಡಿದಾಗ ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ರಾಹುಲ್ ಗಾಂಧಿ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇವರೆಲ್ಲ ಇದ್ರಲ್ಲ, ಆ ಸಂದರ್ಭದಲ್ಲಿ ಆದಂತ ಒಪ್ಪಂದಗಳು ಈಗ ಮುರಿದು ಹೋಗ್ತವೆ ಅನ್ನುವಂಥ ಸಂದರ್ಭ ಬಂದಾಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡೇ ಮಾಡುತ್ತೆ. ಯಾಕಂದ್ರೆ ಹೈಕಮಾಂಡ್ ತೆಗೆದುಕೊಂಡಂತ ರೆಸೊಲ್ಯೂಷನ್ ಬ್ರೇಕ್ ಆಗೋದು ಅವ್ರಿಗೆ ಬೇಕಾಗಿರಲ್ಲ. ಎಲೆಕ್ಷನ್ ಬಂತು ಅಂತ ಏನೋ ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ, ಆಯ್ತು ಎಲೆಕ್ಷನ್ ಮುಗಿಲಿ ಆಮೇಲೆ ಹೆಚ್ಚುವರಿ DCM ಮಾಡೋಣ ಅಂತೆಲ್ಲ ಹೇಳಿರ್ತಾರೆ. ಆದರೆ ಚುನಾವಣೆ ಮುಗಿದ ನಂತರ ಅವರಿಗೆ ಇನ್ಯಾವ ಕಮಿಟ್ಮೆಂಟು ಇಲ್ಲ. ಹೀಗಾಗಿ ತಮ್ಮ ರೆಸೊಲ್ಯೂಷನ್ಗೆ ಹೈಕಮಾಂಡ್ ಬದ್ಧವಾಗಿರಲಿಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಹಾಗೆ ತನ್ನ ರೆಸೊಲ್ಯೂಷನ್ಗೆ ನಿರ್ಣಯವನ್ನ ಗಟ್ಟಿಯಾಗಿ ಉಳಿಸಿಕೊಳ್ಳುವ ಸಲುವಾಗಿ ಈ ಗೊಂದಲವನ್ನ ಸೃಷ್ಟಿಸಿರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಹೈಕಮಾಂಡ್ನ ಕೀ ಇಲ್ಲದೆ ಹೋದ್ರೆ ಇಷ್ಟರ ಮಟ್ಟಿಗೆ ಆಟ ಆಡಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ನ ಒಳಗಡೆ ಯಾವಾಗೆಲ್ಲ ಬಂಡಾಯಗಳಿದ್ದಿದೆಯೋ ಆಗೆಲ್ಲ ಹಿನ್ನೆಲೆಯಲ್ಲಿದ್ದದ್ದು ಹೈಕಮಾಂಡ್. ವೀರೇಂದ್ರ ಪಾಟೀಲ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಾಗ ಆಗ್ಲೂ ಇದ್ದದ್ದು ಹೈಕಮಾಂಡ್. ಬಂಗಾರಪ್ಪನವರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಾಗ ಆಗ್ಲೂ ಇದ್ದದ್ದು ಹೈಕಮಾಂಡ್. ನೋಡಿ, ಈ ಎಲ್ಲ ಸಂದರ್ಭಗಳಲ್ಲೂ ಹೈಕಮಾಂಡ್ನ ಪಾತ್ರ ಇತ್ತು. ಹೀಗಾಗಿ ಈಗಲೂ ಕೂಡ ಮುಂದೊಂದು ದಿನ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಬೇಕು ಅಂದ್ರೆ ಅದು ಹೈಕಮಾಂಡೇ ಆ ತೀರ್ಮಾನವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ. ಅದೇ ಕಾರಣಕ್ಕಾಗಿ ಇಷ್ಟೆಲ್ಲ ಗೊಂದಲಗಳ ಸೃಷ್ಟಿಗೆ ಅದು ಅವಕಾಶವನ್ನ ಕೊಟ್ಟಿದೆ. ಫ್ರೀ ಬಿಟ್ಟಿದ್ದಾರೆ, ಆಯ್ತಪ್ಪ ಮಾತಾಡ್ತೀರಾ ಮಾತಾಡ್ಕೊಳ್ಳಿ ಅಂತ ಬಿಟ್ಟಿದ್ದಾರೆ. ಇಲ್ದಿದ್ರೆ ಎಷ್ಟೊತ್ತು ಒಂದು ನೋಟಿಸ್ ಜಾರಿ ಮಾಡೋದು ಬಹಳ ಸಮಯ ಬೇಕಾ? ಚಿಟಿಕೆ ಹೊಡೆಯೋದ್ರಲ್ಲಿ ಅವರು ನೋಟಿಸ್ನ ಜಾರಿ ಮಾಡ್ಬೋದು, ಆದ್ರೆ ಮಾಡ್ತಾ ಇಲ್ಲ. ಯಾಕಂದ್ರೆ ಗೊಂದಲಗಳು ಆದ್ರೇನೆ ಇಲ್ಲಿಗೆ ಎಲ್ಲವೂ ಕೂಡ ಬ್ರೇಕ್ ಹಾಕೋಣ ಅಂತ ಹೇಳಿ ಒಂದು ಅಲ್ಪ ವಿರಾಮ ಹಾಕ್ಲಿಕ್ಕೆ ಸಾಧ್ಯ. ಅದೇ ಕೆಲಸನ ಹೈಕಮಾಂಡ್ ಈಗ ಮಾಡ್ತಾ ಇದೆ. ಅಲ್ಲಿಗೆ ಒಂದಂತೂ ಕ್ಲಿಯರ್, ಈ ಎಲ್ಲ ಗೊಂದಲದ ಹಿಂದೆ, ಕಾಂಗ್ರೆಸ್ನ ಸಂಘರ್ಷದ ಹಿಂದೆ ಇರೋದು ಬೇರೆ ಯಾರೂ ಅಲ್ಲ, ಸ್ವತಃ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಾಯಕರು. ಅವರೇ ಇದಕ್ಕೀಗ ಕಿಡಿಯನ್ನು ಹೊತ್ತಿಸಿದ್ದಾರೆ, ನಾಳೆ ನೀರನ್ನು ಸುರಿಯುತ್ತಾರೆ. ಅವರಿಗೆ ಹೇಗ್ ಬೇಕೋ ಆ ರೀತಿ ಮಾಡಿಕೊಂಡು ಅಂತಿಮವಾಗಿ ಇದಕ್ಕೊಂದು ವಿರಾಮವನ್ನು ಕೊಡ್ತಾರೆ. ನಿಮ್ಮ ಪ್ರಕಾರ ಕಾಂಗ್ರೆಸ್ ಹೈಕಮಾಂಡ್ನ ಬೆಂಬಲ ಇಲ್ಲದೆ ಸ್ವಾಮೀಜಿ ಬಾಯಲ್ಲಿ ಹೇಳಿಕೆಯನ್ನು ಕೊಡಿಸುವಂಥದ್ದು, ಎಚ್ಚರಿಕೆಯ ನಂತರವೂ ಹೇಳಿಕೆ ಕೊಡುವಂಥದ್ದು, ಇವೆಲ್ಲ ಸಾಧ್ಯ ಆಗ್ತಾ ಇದೆಯಾ? ಇದರ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ತನ್ನ ಪಾತ್ರವನ್ನ ಕಾಣದಂತೆ ನಿರ್ವಹಿಸ್ತಾ ಇದೆ ಅಂತ ಅನ್ಸುತ್ತಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.